ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, Yashasvi krushi YouTube ಚಾನಲ್ಗೆ ತಮಗೆ ಸ್ವಾಗತ. ವಿಶೇಷವಾಗಿ ನಮ್ಮ ಡೈರಿ ಫಾರ್ಮ್ಗೆ ರೈತರಿಗೆ, ಹಸು ಸಾಕಾಣಿಕೆ ಮಾಡ್ತಿರೋಂಥ ರೈತರಿಗೆ ಬೇಕಾಗಿರೋಂಥ ಹಾಲು ಕರೆಯುವಂಥ ಮಿಷನ್ ಮತ್ತು ಚಾಪ್ ಕಟರ್ ಮಿಷನ್ಸ್ ಏನು ನಿಮ್ಮ ಹತ್ರ ಇದಾವಲ್ಲ, ಸ್ವಲ್ಪ ಇದ್ರ ಬಗ್ಗೆ ನಮ್ಮ ರೈತರಿಗೆ ಸ್ವಲ್ಪ ನಿಮ್ಮದು ಮಾಹಿತಿ ಕೊಡ್ಬೇಕಾಗುತ್ತಲ್ಲ ಸರ್.
ಸರ್ ನಮಸ್ಕಾರ, ನಾನು ಹರೀಶ್ ಅಂತೇಳಿ, ಸಾಗರ್ ಡೈರಿ ಎಕ್ವಿಪ್ಮೆಂಟ್ ಸಾಗರ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸರ್, ನಮ್ಮಲ್ಲಿ ಹೈನುಗಾರಿಕೆಗೆ ಸಂಬಂಧಪಟ್ಟ ಸಣ್ಣ ರೈತರಿಂದ ಹಿಡಿದು ಅತಿ ದೊಡ್ಡ ರೈತರವರೆಗೂ ಹಾಲು ಕರೆಯುವ ಯಂತ್ರ ಮತ್ತು ಮೇವು ಕತ್ತರಿಸುವ ಯಂತ್ರ, ಹೈನುಗಾರಿಕೆಗೆ ಸಂಬಂಧಪಟ್ಟ ಪ್ರತಿಯೊಂದು ಮೆಷಿನರೀಸ್ಗಳು ನಮ್ಮಲ್ಲಿ ಲಭ್ಯವಿದೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಜೊತೆಗೆ ನಮ್ಮಲ್ಲಿ ಶಿವಮೊಗ್ಗ ಹಾಲು ಒಕ್ಕೂಟ ಕೆಲವು ಮತ್ತೆ ಇನ್ನಿತರ ಹಾಲು ಒಕ್ಕೂಟಗಳಲ್ಲಿ ಸಹ ಸಬ್ಸಿಡಿ ಸೌಲಭ್ಯಗಳು ನಮ್ಮಲ್ಲಿ
ಹಾಂ ಹಾಂ ಸರ್.
ಲಭ್ಯವಿದೆ ಸರ್.
ಹಾಂ ಸರ್.
ನಮ್ಮಲ್ಲಿ ಎರಡು ಆಕಳಿಂದ ಹಿಡಿದು ನೂರು ಆಕಳು, ನೂರೈವತ್ತು ಆಕಳು ಅಲ್ಲಿವರೆಗೂ ನಾವು ಹಾಲು ಕರೆಯುವ ಯಂತ್ರಗಳನ್ನು ನಾವು ಇಲ್ಲಿವರೆಗೂ ಇನ್ಸ್ಟಾಲ್ ಮಾಡಿಕೊಟ್ಟಿದ್ದೀವಿ.
ಹಾಂ ಸರ್.
ಹಾಗೆ ರೈತರಿಗೆ ಯಾವುದೇ ರೀತಿಯ ಸಮಸ್ಯೆ, ಸರ್ವಿಸ್ಗಳು ಪ್ರಾಬ್ಲಮ್ ಬಂದನ್ನು ಅದನ್ನು ನಾವು ಅಚ್ಚುಕಟ್ಟಾಗಿ ಸರಿಯಾದ ಸಮಯದಲ್ಲೇ ನಾವು ಸರ್ವಿಸನ್ನು ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ ಸರ್. ಸರ್, ಈಗ ಒಂದೊಂದ್ರದಾಗ ನೋಡ್ಕೊಂತ ಹೊಂಟ್ರೆ, ಸೊ ಇದ್ರ ಬಗ್ಗೆ ಇದು ಏನಂತ ಸರ್, ಇದ್ರದ್ದು ಯಾವ ಥರ?
ಸರ್, ಇದು ಹಾಲು ಕರೆಯುವ ಯಂತ್ರದ ಸ್ಟೋರೇಜ್ can ಇದು.
ಹಾಂ ಸರ್.
ಇದು ಇಪ್ಪತ್ತೈದು ಲೀಟರ್ ಕೆಪಾಸಿಟಿ ಬರುತ್ತೆ, ಸ್ಟೇನ್ಲೆಸ್ ಸ್ಟೀಲು, ಮುನ್ನೂರ ನಾಲ್ಕು ಗೇಜಿನ ಸ್ಟೇನ್ಲೆಸ್ ಸ್ಟೀಲೇ ಇರ್ತದೆ ಇದು.
ಹಾಂ ಸರ್. ಹಾಂ ಸರ್.
ಮತ್ತೆ ಇದರಲ್ಲಿ ಬರುವ ಲೈನರ್ಗಳು, ಕ್ಲಾಸೆಟ್ಗಳು ಪ್ರತಿಯೊಂದು ಇಂಪೋರ್ಟೆಡ್ ಅನ್ನೇ ಹಾಕಿರ್ತೀವಿ ನಾವು.
ಹಾಂ ಸರ್. ಹಾಂ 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 ಸರ್. ಸರ್, ಅಂದರೆ ಇದ್ರದ್ದು ರೇಟ್ ಎಷ್ಟು ಏನು ಸರ್?
ಸರ್, ಇದು ಹಾಲು ಕರೆಯುವ ಯಂತ್ರದ ಜೊತೆಗೆ ಬರ್ತದೆ ಇದು.
ಹಾಂ ಸರ್.
ಇದು ಸೆಪರೇಟ್ ಆಗಿ ಸಿಗೋದಿಲ್ಲ.
ಹಾಂ ಹಾಂ ಹಾಂ
ಇದು ನಾವು ಹಾಲು ಕರೆಯುವ ಯಂತ್ರ ನಮ್ಮಲ್ಲಿ ಹದಿನೆಂಟು ಸಾವಿರದಿಂದ ಶುರು ಆಗ್ತದೆ ಸರ್.
ಹಾಂ ಸರ್.
ಅವರ ಆಕಳುಗಳ, ರೈತರ ಆಕಳುಗಳು ಎಷ್ಟಿದೆ ಅದ್ರ ಮೇಲೆ ನಾವು ಮಾಡೆಲ್ ಅನ್ನು ಸೆಲೆಕ್ಷನ್ ಮಾಡ್ತೀವಿ.
ಹಾಂ ಸರ್.
ಇಲ್ಲಿ ಮೇಲ್ ಬಂದಿರೋ ಮಾಡಲು ಇದು ಕರೆಂಟ್ ವಿದ್ಯುತ್ ಚಾಲಿತ ಹಾಗೂ ವಿದ್ಯುತ್ ಇಲ್ಲದೆ ಹೋದ್ರೆ ಪೆಟ್ರೋಲ್ ಅಲ್ಲಿ ರನ್ ಮಾಡ್ಬೋದು. ಹಾಗೂ ದನದ ಹಟ್ಟಿ ತೊಳಿಲಿಕ್ಕೋಸ್ಕರನು ನಾವು ಇದರಲ್ಲಿ ವಾಶ್ ಮಿಷನ್ ಅನ್ನು, H T P pressure washer ಅನ್ನು ಇದರಲ್ಲಿ ಅಟ್ಯಾಚ್ ಮಾಡಿದೀವಿ.
ಓ, ಎರಡು ಥರನೂ ಕೆಲಸ ಆಗುತ್ತೆ.
ಹೌದು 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 ಒಂದೇ ಮಿಷನ್ ನಲ್ಲಿ ಎಲ್ಲಾ ರೀತಿಯ ಕೆಲಸಗಳನ್ನು ಇದರಲ್ಲಿ ಆಗ್ತದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ನಿಮಗೆ ಎರಡು ಆಕಳು ಎಟ್ ಎ ಟೈಮ್ ಕರೆಯುವ ಕೆಪಾಸಿಟಿ ಇರುವ ಮಿಷನ್ ಇದು.
ಎರಡು ಆಕಳ ಕರಿಯುವಂಥದ್ದು.
ಆ ಎರಡು ಆಕಳು ಎಟ್ ಎ ಟೈಮ್ ಕರಿಬೋದು ನಾವು. ಒಂದು ಆಕಳು ಕರಿಬೋದು, ಎರಡು ಆಕಳು ಕರಿಬೋದು.
ಹಾಂ ಸರ್.
ಪಕ್ಕದಲ್ಲಿ ಇದು ಬಂದ್ಬಿಟ್ಟು ಇದು ಇಂಪೋರ್ಟೆಡ್ ಮಿಲ್ಕಿಂಗ್ ಮಿಷನ್ ಇದು. ಇದು ಒಂದು ಆಕಳಿಂದ ನಲವತ್ತು ಆಕಳುವರೆಗೂ ಮೇಂಟೈನ್ ಮಾಡ್ಬೋದು.
ಹಾಂ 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 ಸರ್. ಹಾಂ ಸರ್.
ಇದು ವಿದ್ಯುತ್ ಚಾಲಿತ ಹಾಗೂ ಪೆಟ್ರೋಲ್ ಚಾಲಿತ ಎರಡೂ ಬರ್ತದೆ ಸರ್ ಇದು.
ಹಾಂ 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 ಸರ್. ಅಂದರೆ ಕೊನೆಗೆ ಕರೆಂಟ್ ಇಲ್ಲ ಅಂದರೆ ಡೀಸೆಲ್ ಇಂಜನ್ ಇದನ್ನಾದ್ರೂ ಸ್ಟಾರ್ಟ್ ಮಾಡ್ಬೋದು.
ಪೆಟ್ರೋಲ್ ಪೆಟ್ರೋಲ್ ಇಂಜಿನಲ್ಲಿ ಸ್ಟಾರ್ಟ್ ಮಾಡಿ ಹಾಲು ಕರಿಬೋದು ಸರ್. ಆ ಟೈಮ್ನಲ್ಲೇ ನಿಮಗೆ ಯಾವುದೇ ರೀತಿಯ ತೊಂದರೆನೂ ಆಗದೆ ಇರಂಗೆ ನಾವು ಹಾಲು ಕರ್ಕೊಳ್ಬೋದು ಸರ್.
ಹಾಂ ಸರ್. ಹಾಂ ಸರ್. ಸರ್, ಈಗ ನಾವೀಗ ಇದ್ರ ಬಗ್ಗೆ ಮಾತಾಡಿದ್ವಿ.
ಹೌದು
ಇದ್ರದ್ದು ಈ ವಾಟರ್ ವಾಶ್ ಐತೆ, ಪ್ಲಸ್ ಮಿಲ್ಕಿಂಗ್ ಮಷಿನ್ ವರ್ಕ್ ಇದ್ರಲ್ಲಿ ಆಗುತ್ತೆ.
ಹೌದು
ಸರ್, ಇದ್ರದ್ದು ಒಂದು ಪ್ರೈಸ್ ಏನಂತ ನೀವು ಹೇಳ್ತಾ ಇದೀರಿ ಸರ್?
ಸರ್, ಇದರಲ್ಲಿ ಎರಡು ತರದ ಮಾಡೆಲ್ ಬರುತ್ತೆ ಸರ್. ಒಂದು ನಲವತ್ತೆರಡು ಸಾವಿರದ ಬರುತ್ತೆ ಸಿಂಗಲ್ can ಕೆಪಾಸಿಟಿದು, ಇನ್ನೊಂದು ನಲವತ್ತೆಂಟು ಸಾವಿರದ್ದು ಬರುತ್ತೆ.
ಹಾಂ ಸರ್. ಹಾಂ ಸರ್.
ಇದರಲ್ಲಿ ಜೊತೆಗೆ ರೈತರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿನೂ ಲಭ್ಯವಿದೆ.
ಇದರಲ್ಲಿ.
ಆ ಶಿವಮೊಗ್ಗ ಹಾಲು ಒಕ್ಕೂಟದಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಆ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿನೂ ಇದರಲ್ಲಿ ಬರ್ತದೆ ಸರ್. ನಲವತ್ತೆರಡು ಸಾವಿರದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿನೂ ಲೆಸ್ ಆಗುತ್ತೆ ಸರ್.
ಒಟ್ಟು ಒಟ್ಟು ಸಬ್ಸಿಡಿ ಇದೆ ಸರ್ ಈ ಮಿಷನ್ನು?
ಹೌದು, ಸಬ್ಸಿಡಿ ಇದೆ. ಯಾವುದೇ ಮಾಡೆಲ್ ಮಿಲ್ಕಿಂಗ್ ಮಿಷನ್ ತೊಗೊಂಡ್ರು ಸರ್ ಇದೆಯಲ್ಲ, ಅದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಇದ್ದೇ ಇದೆ.
ಹಾಂ ಸರ್.
ಇದು ಒಂದರ ಒಂದು ಆಕಳಿಂದ ನಲವತ್ತು ಆಕಳು ಮೇಂಟೈನ್ ಮಾಡೋ ಕೆಪಾಸಿಟಿ. ಇದು ಎರಡು can capacity mission.
ಹಾಂ ಸರ್.
ಇದು ಐವತ್ತು ಸಾವಿರ ರೂಪಾಯಿ ವಿದ್ಯುತ್ ಚಾಲಿತ ಹಾಗೂ ಪೆಟ್ರೋಲ್ ಚಾಲಿತ ಎರಡೂ ಸೇರಿ ಇದಕ್ಕೂ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ ಸರ್.
ಎರಡು ಸೇರಿ. ಹಾಂ ಸರ್. ಸರ್, ಅದಾದ್ಮೇಲೆ ಆ ಕಡೆಗೆ ಒಂದು ಸ ಒಂದು ಇದೆಯಲ್ಲ ಸರ್ ಇದು?
ಇದು ಬರೀ ವಿದ್ಯುತ್ ಚಾಲಿತ ಸರ್. ಇದು ಅಷ್ಟೇ, ಒಂದು ಆಕಳಿಂದ ಓನ್ಲಿ ಕರೆಂಟ್ ಅಷ್ಟೇ ಇದು.
ಓನ್ಲಿ ಕರೆಂಟ್ ಅಷ್ಟೇ. ಹಾಂ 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 ಸರ್.
ಇದಕ್ಕೆ ನಲವತ್ತು ಸಾವಿರ ಬೆಲೆ ಇದೆ, ಇದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ ಸರ್.
ಓಕೆ ಸರ್. ಸರ್, ಅದಾದ್ಮೇಲೆ ಈ ಕಡೆ ಇಲ್ಲೊಂದು ಇದೆಯಲ್ಲ ಇದು ರೆಡ್?
ಇದು ಸಣ್ಣ ರೈತರಿಗೋಸ್ಕರ ಒಂದು ಆಕಳಿಂದ ಐದು ಆಕಳು ಮೇಂಟೈನ್ ಮಾಡೋ ರೈತರಿಗೆ ಇದು ಇಪ್ಪತ್ತು ಸಾವಿರ ರೂಪಾಯಿಂದ ಶುರು ಆಗುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ಇಪ್ಪತ್ತು ಸಾವಿರದಿದೆ, ಹದಿನೆಂಟು ಸಾವಿರದಿದೆ.
ಹಾಂ ಸರ್. ಸರ್, ಈಗ ಪ್ರೆಸೆಂಟ್ ಇದು ಇದು ಏನು ರೇಟ್ ಇದೊಂದು ಇದು ಇಪ್ಪತ್ತು ಸಾವಿರ ಮಿಷಿನ್.
ಇಪ್ಪತ್ತು ಸಾವಿರ ಸರ್, ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಆ current only U P S ಅಲ್ಲೂ ರನ್ ಆಗುತ್ತೆ ಅದು.
ಇದು ಓನ್ಲಿ ಕರೆಂಟು. ಹಾಂ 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 ಇಪ್ಪತ್ತೈದು ಲೀಟ್ರದ್ದು ಕ್ಯಾನ್ ಕೊಡ್ತೀರಿ ಇಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಆ ಥರ.
ಇಪ್ಪತ್ತೈದು ಲೀಟರ್ can ಕೊಡ್ತೀವಿ ಸರ್. ಹೌದು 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 ಹೌದು.
ಹಾಂ ಓಕೆ ಸರ್, ಅದಾದ್ಮೇಲೆ ಈ ಕಡೆ ಸರ್?
ಇದು ಒಂದು ಆಕಳಿಂದ ಹತ್ತು ಆಕಳವರೆ ಮೇಂಟೈನ್ ಮಾಡಲಿಕ್ಕೆ ಇದ್ರ ಬೆಲೆ ಬಂದ್ಬಿಟ್ಟು ಮೂವತ್ತು ಸಾವಿರ.
ಹಾಂ ಸರ್. ಹಾಂ ಸರ್. ಇದ್ರ ಬೆಲೆ ಬಂದು ಮೂವತ್ತು ಸಾವಿರ.
ಆ ಮೂವತ್ತು ಸಾವಿರ
ಹಾಂ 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 ಸರ್. ಇದು ಓನ್ಲಿ ಕರೆಂಟಿಗೆ ಅಷ್ಟೇ.
ಓನ್ಲಿ ಕರೆಂಟ್. ಇದಕ್ಕೆ petrol ಚಾಲಿತನೂ hockey adapt ಮಾಡ್ಕೊಳ್ಬೋದು,
you ಮೇಲ್ಗಡೆ ಸ್ಪೇಸ್ ಇದೆ, ಮಾಡ್ಕೋಬೋದು.
ಕೂರಿಸ್ಬೋದು ಸರ್.
ಹಾಂ ಸರ್. ಅಂದರೆ ಯು ಪಿ ಎಸ್ಗೆ ಏನಾದರೂ ವರ್ಕ್ ಆಗುತ್ತಾ?
ಯು ಪಿ ಎಸ್ ಅಲ್ಲಿ ಇದು ವರ್ಕ್ ಆಗತ್ತೆ ಸರ್. ಎರಡು K V U P S ಬೇಕಾಗತ್ತೆ.
ಹಾಂ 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 ಅಂದರೆ ಇದ್ರ ಜೊತೆಗೆ ಎಷ್ಟು ಎಷ್ಟು ಲೀಟ್ರ್ can ಕೊಡ್ತೀರಿ?
ಯು ಪಿ ಎಸ್ ಅಲ್ಲಿ ಇಪ್ಪತ್ತೈದು ಲೀಟರ್ ಕ್ಯಾನೇ ಕೊಡ್ತೀವಿ ಸರ್. ಇದ್ರ ಜೊತೆಗೂ ಇಪ್ಪತ್ತೈದು ಎಲ್ಲ ಮಿಷ ಹಾಲು ಕರೆಯುವ ಯಂತ್ರ ಜೊತೆಗೆ ಇಪ್ಪತ್ತೈದು ಲೀಟರ್ ಕ್ಯಾನನ್ನೇ ಕೊಡೋದು ನಾವು
ಇದ್ರ ಜೊತೆಗೂ ಇಪ್ಪತ್ತೈದು ಲೀಟ್ರ್ can. ಹಾಂ ಸರ್. ಹಾಂ ಸರ್. ಆಮೇಲೆ ಮತ್ತೆ ಇನ್ನು ಬೇರೆ ಬೇರೆ ಏನೋ ಎಕ್ವಿಪ್ಮೆಂಟ್ ಇದಾವಲ್ಲ ಸರ್, ಇದು ಮೇವು ಕತ್ರ ಮೇವು ಕತ್ತರಿಸೋಂಥ ಮಿಷನ್ನು.
ಸರ್. ಹಾ, ಇದು ಮೇವು ಕತ್ತರಿಸುವ ಯಂತ್ರ.
ಹಾಂ ಸರ್.
ಇದು ಎಸ್ ಆರ್ ಅಗ್ರೋಟೆಕ್ ಅನ್ನೋ ಒಂದು ಪ್ರಖ್ಯಾತ ಕಂಪ್ನಿ ತುಮಕೂರು ಅವ್ರದ್ದು.
ಹಾಂ ಸರ್.
ಅವರ ಅವ್ರ ಕಂಪ್ನಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋ ಮಿಷನ್ ಇದು.
ಹಾಂ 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 ಸರ್.
ಇದ್ರ ಬೆಲೆ ಬಂದ್ಬಿಟ್ಟು ಮೂವತ್ತೆರಡು ಸಾವಿರ ಇದೆ. ಈ ಮೂವತ್ತೆರಡು ಸಾವಿರ ಇದೆ.
ಮೂವತ್ತೆರಡು ಸಾವಿರ.
ಇದಕ್ಕೂ ಹಾಲು ಒಕ್ಕೂಟದಲ್ಲಿ ಹದಿನೈದು ಸಾವಿರ ರೂಪಾಯಿ ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ ಸರ್.
ಹಾಂ ಸರ್. ಸೊ ಮೂವತ್ತೆರಡು ಸಾವಿರ ಇದು ಟೋಟಲ್ ಅಮೌಂಟ್ ಇದೆ.
ಟೋಟಲ್ ಅಮೌಂಟು ಇದಕ್ಕೆ ಹದಿನೈದು ಸಾವಿರ ರೂಪಾಯಿ ಸಬ್ಸಿಡಿ ರೈತರಿಗೆ ಬರ್ತಾ ಇದೆ.
ಅದರಲ್ಲಿ ಹದಿನೈದು ಸಾವಿರ ಸಬ್ಸಿಡಿ ಇದೆ. ಅಂದರೆ
ಪ್ಲಸ್ ಕೃಷಿ ಇಲಾಖೆಯಲ್ಲೂ ಇದಕ್ಕೆ ಸಬ್ಸಿಡಿ ಇದೆ ಸರ್.
ಕೃಷಿ ಇಲಾಖೆಗೂ ಇದೆ.
ಹೌದು, ಕೃಷಿ ಇಲಾಖೆಯಲ್ಲೂ ಇದೆ, ಮತ್ತೆ ನಮ್ಮ ಹಾಲು ಒಕ್ಕೂಟದಲ್ಲೂ ಸಬ್ಸಿಡಿ ಇದೆ ಸರ್.
ಹಾಂ ಸರ್. ಸರ್, ಅದಾದಮೇಲೆ ಇನ್ನು ಬೇರೆ ಇದು ಯಾವುದೇ ಎಕ್ವಿಪ್ಮೆಂಟ್ ಇದೆಯಲ್ಲ?
ಇದು ಹಟ್ಟಿ ವಾಶ್ ಮಾಡಕ್ಕೆ ದೊಡ್ಡ ಪ್ರಮಾಣದ ದನದ ಕೊಟ್ಟಿಗೆ ಇದ್ದವರಿಗೆ, ನಲವತ್ತು ಐವತ್ತು ಆಕಳು ಇದ್ದವರಿಗೆ ಹೆವಿ ವಾಶ್ ಮಿಷನ್ ಬೇಕಾಗ್ತದೆ.
ಹಾಂ ಸರ್. ಹಾಂ ಸರ್.
ಇದ್ರ ಬೆಲೆ ಬಂದ್ಬಿಟ್ಟು ಇದ್ರಲ್ಲಿ ಒನ್ ಎಚ್ ಪಿ ಹದಿಮೂರುವರೆ ಸಾವಿರ ಆಗುತ್ತೆ, ಎರಡು ಎಚ್ ಪಿ ಹತ್ತು ಹತ್ತೊಂಬತ್ತು ಸಾವಿರ ಆಗುತ್ತೆ ಸರ್.
ಸರ್, ಈಗ ಇಲ್ಲಿರೋಂಥದ್ದು ಎಷ್ಟು ಎಚ್ ಪಿ ಸರ್ ಇದು?
ಸರ್ ಇದು ಎರಡು ಎಚ್ ಪಿದು ಸರ್, ಹತ್ತೊಂಬತ್ತು ಸಾವಿರ ಇದೆ.
ಎರಡು ಎಚ್ ಪಿದು ಏನು ರೇಟ್ ಅಂದರೆ ಸರ್? ಸರ್, ಇದಕ್ಕೇನಾದರೂ ಸರ್ಕಾರದಿಂದ ಸಬ್ಸಿಡಿ ಇದೆಯಾ?
ಇಲ್ಲ ಸರ್, ಇಲ್ಲ ಸರ್, ಇದರ ವಿದ್ಯುತ್ ಚಾಲಿತದಕ್ಕೆ ಸರ್ಕಾರದಿಂದ ಸಬ್ಸಿಡಿ ಇಲ್ಲ.
ಹಾಂ ಸರ್.
ಇದರಲ್ಲಿ ಪೆಟ್ರೋಲ್ ಚಾಲಿತದಕ್ಕೆ ಬರುತ್ತೆ.
ಹಾಂ ಸರ್.
ಸರ್, ಅದಾದ್ಮೇಲೆ ಕೆಲವೊಂದು ನಿಮ್ಮ ಮಿಷನ್ನಿಗೆ ಸಂಬಂಧಪಟ್ಟಂತ
ಹ್ಮ್ ಇದು ಹಾಲು ಕರೆಯುವ ಯಂತ್ರೋಪ ಯಂತ್ರೋಪಕರಣಕ್ಕೆ ಸಂಬಂಧಪಟ್ಟ ಸ್ಪೇರ್ ಪಾರ್ಟ್ಸ್ಗಳು ಸರ್.
ಹಾಂ
ಎಲ್ಲ ರೀತಿಯ ಕಂಪ್ನಿಗಳ ಮಿಲ್ಕಿಂಗ್ ಮಿಷನ್ ಸ್ಪೇರ್ ಪಾರ್ಟ್ಸ್ಗಳು ನಮ್ಮಲ್ಲಿ ಲಭ್ಯವಿದೆ ಸರ್.
ಹಾಂ ಸರ್.
ಜೊತೆಗೆ C O F S thirty one ಅಂತೇಳಿ ಬಹುವಾರ್ಷಿಕ ಮೇವಿನ ಬೀಜ ಸರ್, ಇದು ಸಿಗುತ್ತೆ ಸರ್.
ಅದು ಸಿಗುತ್ತೆ. ಹಾಂ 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 ಹಾಂ
ಇದು ಇವ ಇವತ್ತಿನ ರೈತರಿಗೆ ಇದು ಬಹಳ ಅವಶ್ಯಕತೆ ಇದೆ ಸರ್.
ಹಾಂ ಸರ್. ಸರ್, ಅದಾದ್ಮೇಲೆ ಹಸುಗಳಿಗೆ ಮ್ಯಾಟ್ಗಳಿದಾವಲ್ಲ, ಮ್ಯಾಟ್ಗಳ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹೌದು ಸರ್. ಸರ್ ಮ್ಯಾಟು ಇದೆ ಸರ್. ಇದರಲ್ಲಿ ಹದಿನೇಳು ಎಮ್ ಎಮ್ ಇಪ್ಪತ್ತ್ಮೂರು ಎಮ್ ಎಮ್ ಎರಡು ಕ್ವಾಲಿಟಿ ಬರುತ್ತೆ ಥಿಕ್ನೆಸ್ಸಲ್ಲಿ.
ಹಾಂ ಸರ್. ಹಾಂ ಸರ್.
ಬಟ್ ಇದು ಎರಡು ಎಕ್ಸ್ಪೋರ್ಟ್ ಕ್ವಾಲಿಟಿ ಮಾಡೆಲ್ಗಳು.
ಹಾಂ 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 ಸರ್.
ಇದು ಎರಡು ಸಾವಿರದ ಏಳ್ನೂರು ರೂಪಾಯಿ ಒಂದಿದೆ, ಮೂರು ಸಾವಿರ ರೂಪಾಯಿ ಒಂದಿದೆ ಸರ್. ಎರಡು ಮಾಡೆಲ್ಗಳು ಬರ್ತವೆ.
ಎರಡು ಸಾವಿರದ ಏಳ್ನೂರದ್ದು ಒಂದು, ಮೂರು ಸಾವಿರದ ಅಂದರೆ ಅಳತೆ ಏನು ಸರ್ ಇದು?
ಮೂರು ಸಾವಿರ ರೂಪಾಯಿ ಒಂದು,
ಹಿಂಗೆ ಹಿಂಗೆ ಉದ್ದ ನಾಲ್ಕು ಅಡಿ ಆಗಲ್ಲ, ಆರು ಅಡಿ ಉದ್ದ, ಎರಡು.
ನಾಲ್ಕು ಅಡಿ ಅಗಲ, ಆರು ಅಡಿ ಉದ್ದ ಬರುತ್ತೆ. ಒಂದು ಹಸುಗೆ ಒಂದು ಹಸುಗೆ ಎಷ್ಟು ಬೇಕೋ ಕರೆಕ್ಟ್ ಅಷ್ಟೇ ಇರ್ತದೆ ಸರ್.
ಹ್ಞೂ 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 ಸರ್, ಇದಕ್ಕೇನಾದರೂ ನಮಗೆ ಸರ್ಕಾರದಿಂದ ಏನಾದರೂ ಸಬ್ಸಿಡಿ ಆ ಥರ ಏನಾದ್ರು ಇದೆಯಾ?
ಸರ್ ಇಲ್ಲ, ಮ್ಯಾಟಿಗೆ ಸಬ್ಸಿಡಿ ಇಲ್ಲ ಸರ್ ಇವಾಗ.
ಹಾಂ ಸರ್.
ನೆಕ್ಸ್ಟ್ ಟೈಮ್ ಏನೋ ಒಕ್ಕೂಟದಿಂದನೇ ಅವರೇ ಕೊಡ್ತಾ ಇದ್ದಾರೆ ಸಬ್ಸಿಡಿನಲ್ಲಿ ಮ್ಯಾಟು.
ಓ, ಹಾಲು ಹಾಲು ಒಕ್ಕೂಟದಿಂದ.
ಹಾಲು ಒಕ್ಕೂಟದಿಂದ ಅವರೇ ಸಬ್ಸಿಡಿನಲ್ಲಿ ಕೊಡ್ತಾ ಇದ್ದಾರೆ.
ಹಾಂ ಸರ್.
ನಮ್ಮಲ್ಲಿ ಸಬ್ಸಿಡಿ ಇಲ್ದೇನೂ ಓಪನ್ ಮಾರ್ಕೆಟಲ್ಲೂ ಸಿಗ್ತದೆ
ಸರ್, ಈಗ ಉದಾಹರಣೆಗೆ ಹಾವೇರಿ, ದಾವಣಗೆರೆ, ಚಿತ್ರದುರ್ಗ ಅಥವಾ ಎಲ್ಲಿಂದ ಕರ್ನಾಟಕದಾಗ ಯಾವುದೋ ಮೂಲೆಯಿಂದ.
ಸರ್. ಕರ್ನಾಟಕ ಕರ್ನಾಟಕ ರಾಜ್ಯ, ಬೇರೆ ರಾಜ್ಯ ಎಲ್ಲಿಗೆ ಆದರೂ ನಾವು ಡೆಲಿವರಿ ಮತ್ತು ಇನ್ಸ್ಟಾಲೇಷನ್ ನಮ್ಮ ಕಡೆಯಿಂದ ಫ್ರೀ ಇರುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ರೈತರಿಗೆ ಅದನ್ನು ನಾವು ಹೆಚ್ಚುವರಿಯಾಗಿ ಯಾವುದೇ ಶುಲ್ಕವನ್ನು ವಿಧಿಸೋದಿಲ್ಲ.
ಹಾಂ ಸರ್.
ಅದನ್ನು ಫ್ರೀಯಾಗಿ ನಾವು ಡೆಲಿವರಿ ಕೊಟ್ಟು ಇನ್ಸ್ಟಾಲ್ ಮಾಡಿ, ಯಾಕಂದ್ರೆ ರೈತರಿಗೆ ಹಾಲು ಕರೆಯುವ ಯಂತ್ರದ ಬಗ್ಗೆ ಮಾಹಿತಿ ಇರೋದಿಲ್ಲ.
ಹಾಂ ಸರ್.
ನಾವು ಬಂದು ಹಾಕಿ ತೋರಿಸಿ ಕೊಟ್ಬಿಟ್ಟು ಅದನ್ನು ನಾವು ಮಾಡ್ಕೊಡ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಸರ್, ಹಂಗೆ ಸ್ವಲ್ಪ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಒಂದು ಹೇಳ್ಬಿಡಿ ಸರ್.
ಸರ್ ನನ್ನ ಕಾ ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು nine four eight zero two five six seven five four.
ಹಾಂ sir. Okay sir. Sir, ತಮ್ಮ ಹೆಸರು ಏನಂದರೆ?
ಹರೀಶ್ ಅಂತೇಳಿ ಸರ್.
ಹರೀಶ್. ಇದು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಎಲ್ಲಿಂದ್ರೆ ಸರ್?
ಸರ್ ಇದು ಸಾಗರ ಸರ್.
Sagara.
ಹಾಂ, Okay sir, ಧನ್ಯವಾದ.
Okay, thank you sir.